ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. ಹಲೋ my dear viewers, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. ಆಷಾಢ ಕಳೀಲಿ ಇರ್ರಿ, ನೋಡಿ ನಮ್ ಸೈನಿಕರು ಹೇಗಿರ್ತಾರೆ ಅಂತ. ಇದನ್ನ ಯಾರು ಹೇಳಿದ್ದು ಗೊತ್ತಾ? ಹೇಳ್ತೀನಿ ಕೇಳಿಸ್ಕೊಳ್ಳಿ. ವಿಧಾನಸಭೆ ಚುನಾವಣೆಗೆ ಇನ್ನು ಎಂಟು ಹತ್ತು ತಿಂಗಳು ಇವೆ. JDS ಆಗ್ಲೇ ರಣಕಹಳೆ ಮೊಳಗಲು ರೆಡಿಯಾಗಿದೆ. ಈ ಆಷಾಢ ಕಳೀತಿದ್ದಂತೆ ರಣಕಹಳೆಯನ್ನ ಮೊಳಗಿಸಲಿದ್ದಾರೆ JDS ರಾಜ್ಯಾಧ್ಯಕ್ಷ H D Kumaraswamy. ಹೌದು, JDS ನ ನೂರೈವತ್ತು ಅಭ್ಯರ್ಥಿಗಳ ಪಟ್ಟಿ ಸಿದ್ಧವಾಗಿದ್ಯಂತೆ. ಆಷಾಢ ಕಳೆದು ಶ್ರಾವಣ ಕಾಲಿಡ್ತಾ ಇದ್ದಂತೆ ಈ ಪಟ್ಟಿಯನ್ನ ರಿಲೀಸ್ ಮಾಡ್ತಾರಂತೆ. ಕಳೆದ ಬಾರಿಯಂತೆ ಈ ಬಾರಿ ಏನು ಎಡವಟ್ಟು ಮಾಡ್ಕೊಳ್ಳೋದಿಲ್ವಂತೆ. ಕಳೆದ ಬಾರಿ Congress ಮತ್ತು BJP ಬಂಡಾಯಗಾರರನ್ನ ದೃಷ್ಟಿಯಲ್ಲಿಟ್ಕೊಂಡು ಟಿಕೆಟ್ ಹಂಚಿಕೆ ತಡ ಮಾಡಲಾಗಿತ್ತು. Congress ಮತ್ತು BJP ಎರಡರಲ್ಲೂ ಟಿಕೆಟ್ ಸಿಗದವ್ರಿಗೆ JDS ನಲ್ಲಿ ಟಿಕೆಟ್ ಸಿಗುತ್ತೆ ಅನ್ನೋ ಸ್ಥಿತಿ ಇತ್ತು. ಆದ್ರೆ ಈ ಬಾರಿ ಆ ರೀತಿ ಆಗದೇ ಇರೋ ತರ ನೋಡ್ಕೊಳ್ಳಲಾಗುವುದು ಅಂತ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ. ನಮ್ಮ ನೂರೈವತ್ತು ಅಭ್ಯರ್ಥಿಗಳ ಪಟ್ಟಿ ಅಂತ್ಯಗೊಂಡದ್ದು ದೇವೇಗೌಡರ ಕೈಗೆ ಕೊಡ್ಲಾಗಿದೆ ಅಂತ ಕೂಡ ಕುಮಾರಸ್ವಾಮಿ ಅವರು ತಿಳಿಸಿದ್ದಾರೆ. ಸೊ ಆಷಾಢ ಕಳೆಯೋಕ್ಕೋಸ್ಕರ ವೇಟ್ ಮಾಡ್ತಾ ಇದ್ದಾರೆ ಕುಮಾರಸ್ವಾಮಿ ಅವರು. ಒಂದ್ಸರಿ ಆಷಾಢ ಕಳೆದು ಶ್ರಾವಣ ಮಾಸ ಬಂದ ತಕ್ಷಣ JDS ಅಭ್ಯರ್ಥಿಗಳ ಪಟ್ಟಿಯನ್ನ ರಿಲೀಸ್ ಮಾಡ್ತಾರೆ. ಸೊ ಆಗ ಗೊತ್ತಾಗತ್ತೆ ವಿಧಾನಸಭಾ ಚುನಾವಣೆಗೆ ಯಾರೆಲ್ಲ ನಾಮಿನೇಟ್ ಆಗಿದ್ದಾರೆ ಅಂತ. ಸೊ ನಿಮ್ಗೇನ್ ಅನ್ಸುತ್ತೆ, JDS ಈ ಸರಿಯ ವಿಧಾನಸಭೆ ಚುನಾವಣೆಯಲ್ಲಿ ಗೆಲ್ಲತ್ತಾ? ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಅನ್ನೋದನ್ನ ನಮ್ಗೆ ತಿಳಿಸಿ. ಹಾಗೆ ಸದ್ಯಕ್ಕೆ ಸುದ್ದಿ ಇಷ್ಟು. ಇನ್ನಷ್ಟು ಸುದ್ದಿಗಳಿಗೆ ನೀವು ಮರಿಬೇಡಿ ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.